ನನ್ನ ಪತಿ ಡಿವೋರ್ಸ್ ನೀಡಿ ಹೋದ ಬಳಿಕ ನಾನು ನನ್ನ ಮಗನನ್ನು ಏಕಾಂಗಿಯಾಗಿ ಜೀವನದ ಕಷ್ಟಗಳಲ್ಲಿ ಹೋರಾಡಿ ಅವನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದೆ. ನಾನು ಸುಂದರವಾಗಿ ಕಾಣಿಸುತ್ತಿದ್ದರಿಂದ ಸಮಾಜದಲ್ಲಿ ನಡೆದು ಹೋಗಬೇಕಾದರೆ ಸಾಕಷ್ಟು ಸವಾಲುಗಳು ಎದುರಾಗುತ್ತಿದ್ದವು. ನನ್ನ ಮಗ ದೊಡ್ಡವನಾದ ಬಳಿಕ ಅವನು ಆ ರೀತಿ ಕೆಲಸ ಮಾಡುತ್ತಾನೆ ಎಂದು ನಾನು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ನನ್ನ ಗಂಡನ ನೆನಪು ಮತ್ತೆ ಮತ್ತೆ ಮರುಕಳಿಸಿತು. ನನ್ನ ಗಂಡ ಮಾಡಿದ ಅನ್ಯಾಯಕ್ಕೆ ನಾನು ಪ್ರತೀಕಾರ ತೀರಿಸಲೇಬೇಕಿತ್ತು. ನನ್ನ ಮಗ ಕೂಡ ನಮ್ಮ ಗಂಡನಂತೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಆತ್ಮೀಯರೇ, ತಮಗೆಲ್ಲ ನಮಸ್ಕಾರ. ನನ್ನ ಹೆಸರು ಪ್ರಿಯಾ. ನನ್ನ ಜೀವನದ ಪುಟಗಳನ್ನು ಓದುವಾಗ ಮೊದಲು ನಿಮ್ಮ ಕಣ್ಣಿಗೆ ಗೋಚರವಾಗುವುದು ಒಂದು ಮಗುವಿನ ಅಮಾಯಕ ನಗು. ಅದು ಯಾರ ಮಗು ಎಂದರೆ ನನ್ನ ಮಗ ಸಾಗರನ ನಗು. ನನ್ನ 25ನೇ ವಯಸ್ಸಿನಲ್ಲಿ ನನ್ನ ಅಸ್ತಿತ್ವದ ಪ್ರತಿ ಅಣುವು ಆ ಮಗುವಿನ ಸುತ್ತಲೇ ಸುತ್ತುತ್ತಿತ್ತು. ಅವನ ಪ್ರತಿ ಸಣ್ಣ ಅಳು, ಪ್ರತಿ ದೊಡ್ಡ ನಗು ನನ್ನ ಹೃದಯಕ್ಕೆ ನೇರವಾಗಿ ಸಂಪರ್ಕ ಸಾಧಿಸಿತ್ತು. ನಾನು ಅವನನ್ನು ಪ್ರೀತಿಸಿದ ರೀತಿ ಅಕ್ಷರಶಃ ಒಂದು ವಿಪರೀತ ಪ್ರೀತಿಯಾಗಿತ್ತು. ನನ್ನ ಬದುಕಿನ ಏಕೈಕ ಸತ್ಯವಾಗಿತ್ತು, ಏಕೈಕ ಉದ್ದೇಶವಾಗಿತ್ತು. ನಮ್ಮ ಪುಟ್ಟ ಜಗತ್ತಿನಲ್ಲಿ ನಾವು ಕೇವಲ ಇಬ್ಬರು ಇರಬೇಕಾಗಿತ್ತು. ನನ್ನ ಕೈಗಳು, ನನ್ನ ಕಣ್ಣುಗಳು, ನನ್ನ ಇಡೀ ಶಕ್ತಿ ಎಲ್ಲವೂ ಅವನಿಗಾಗಿಯೇ ಮೀಸಲಾಗಿತ್ತು. ನನ್ನ ಗಂಡನ ಪಾತ್ರ ಏನು ಎಂದು ನೀವು ಪ್ರಶ್ನೆ ಮಾಡಬಹುದು, ಆದರೆ ನನ್ನ ಗಂಡನ ಪಾತ್ರ ಅದು ಕಾಲಕ್ರಮೇಣ ಮಂಕಾಗುತ್ತಾ ಹೋಯಿತು. ನಮ್ಮ ಗಂಡ ಹೆಂಡತಿ ಸಂಬಂಧದ ದಾರ ತೆಳ್ಳಗಾಗಿ ಒಂದು ದಿನ ಅದು ಸಂಪೂರ್ಣವಾಗಿ ಕತ್ತರಿಸಿ ಹೋಯಿತು. ಯಾವುದೇ ದೊಡ್ಡ ವಾದಗಳಿಲ್ಲ, ಕೇವಲ ಒಂದು ತಣ್ಣನೇ ನಿರ್ಧಾರದಿಂದ ಒಂದು ವಿಚ್ಛೇದನದ ಕಾಗದದ ಮೇಲೆ ಸಹಿ ಹಾಕಿದೆ. ಆತ ತನ್ನದೇ ಆದ ಹೊಸ ಹಾದಿಯಲ್ಲಿ ಹೊರಟು ನನ್ನನ್ನು ಮತ್ತು ನಮ್ಮ ಪುಟ್ಟ ಮಗನನ್ನು ಹಿಂದಿರುಗಿ ನೋಡದೆ ಹೊರಟು ಹೋದ. ನಮ್ಮ ಸಂಸಾರದ ಗಟ್ಟಿ ಗೋಡೆಗಳು ಕುಸಿದು ಬಿದ್ದಾಗಲೂ ನಾನು ಒಂದು ಹನಿ ಕಣ್ಣೀರು ಹಾಕಲಿಲ್ಲ. ನನ್ನ ಮಗ ಸಾಗರನ ನಗುವಿನ ಮುಂದೆ ಆ ದುಃಖ ಕೇವಲ ಒಂದು ಸಣ್ಣ ಮಂಜಿನಂತೆ ಕರಗಿ ಹೋಯಿತು. ಈಗ ನಾನು ಕೇವಲ ತಾಯಿಯಲ್ಲ, ನಾನು ನನ್ನ ಮಗನಿಗೆ ತಂದೆ, ಪಾಲಕ, ಮಾರ್ಗದರ್ಶಕ ಮತ್ತು ನನ್ನ ಮಗನ ಇಡೀ ಜಗತ್ತು ಆಗಿದ್ದೆ. ನನ್ನ ಭುಜದ ಮೇಲಿದ್ದ ಜವಾಬ್ದಾರಿಯ ಭಾರ ಹೆಚ್ಚಾಯಿತು, ಆದರೆ ನನ್ನ ಪ್ರೀತಿಯಿಂದಾಗಿ ಅದು ನನಗೆ ಹಗುರವಾಗಿತ್ತು. ಅವನ ಜೀವನದ ಮುಂದಿನ ಭವಿಷ್ಯವೇ ನನ್ನ ಏಕೈಕ ಗುರಿಯಾಗಿತ್ತು. ಸಮಯ ಸರಿದಂತೆ ನನ್ನ ಮಗ ಸಾಗರ ಬೆಳೆದು ದೊಡ್ಡವನಾಗಿ ಕಾಲೇಜಿನ ಹೊಸ್ತಿಲು ತಲುಪಿದ. ನನ್ನ ಕಷ್ಟದ ದುಡಿಮೆ, ನನ್ನ ಕನಸುಗಳು ಈಗ ಫಲ ನೀಡುತ್ತಿವೆ ಎಂದು ನಾನು ಭಾವಿಸಿದ್ದೆ. ಆತ ಕಾಲೇಜಿಗೆ ಹೊರಟಾಗ ನನ್ನ ಹೃದಯ ಹೆಮ್ಮೆಯಿಂದ ತುಂಬುತ್ತಿತ್ತು. ನನ್ನ ತ್ಯಾಗಕ್ಕೆ ಪ್ರತಿಫಲ ಸಿಗುತ್ತಿದೆ ಎಂದು ನಾನು ಬಲವಾಗಿ ನಂಬಿದ್ದೆ. ಆದರೆ ಯೌವನದ ಅಮಲು ಬೇರೆಯದೇ ಹಾದಿಯನ್ನು ಹಿಡಿಸಿತು. ಕಾಲೇಜಿನ ಸಮವಸ್ತ್ರದಲ್ಲಿ ಹೋಗುತ್ತಿದ್ದ ನನ್ನ ಮಗ ತನ್ನ ಗೆಳೆಯರೊಂದಿಗೆ ಬೇರೆಯದೇ ಹಾದಿಯಲ್ಲಿ ಸಾಗುತ್ತಿದ್ದ. ಪುಸ್ತಕಗಳ ಬದಲಿಗೆ ಅವನ ಕೈಯಲ್ಲಿ ಬೇರೊಂದು ಜಗತ್ತಿನ ಕದಗಳಿದ್ದವು. ಓದುವ ಬದಲು ಅಲೆದಾಡುವುದು, ಸಮಯವನ್ನು ವ್ಯರ್ಥ ಮಾಡುವುದು ಅವನ ದಿನಚರಿಯಾಯಿತು.
ನನ್ನ ನಂಬಿಕೆಗಳು, ನನ್ನ ನಿರೀಕ್ಷೆಗಳು ಒಂದೊಂದಾಗಿ ಸುಳ್ಳಾಗತೊಡಗಿದವು. ನನಗೆ ತಿಳಿದಿತ್ತು, ಅವನ ತಂದೆಯ ಕಡೆಯಿಂದ ಅವನ ರಕ್ತದಲ್ಲಿ ಅಡಗಿದ್ದ ಒಂದು ಸಣ್ಣ ಕಪ್ಪು ನೆರಳು ಈಗ ಬೆಳಕಿಗೆ ಬರುತ್ತಿದೆ ಎಂದು. ನಾನು ಎಷ್ಟೇ ಪ್ರೀತಿಯಿಂದ, ಶ್ರಮದಿಂದ ನೀರು ಹಾಕಿದರೂ ಅವನ ಬೇರುಗಳು ಬೇರೊಂದು ಕಡೆಗೆ ಒಲವು ತೋರುತ್ತಿದ್ದವು. ನನ್ನ ನಿದ್ದೆಯಿಲ್ಲದ ರಾತ್ರಿಗಳು, ಹಗಲಿನ ಕಠಿಣ ದುಡಿಮೆ ಇದೆಲ್ಲವೂ ನಿಷ್ಪ್ರಯೋಜಕವಾಗುತ್ತಿದೆಯೇ ಎಂಬ ಭಯ ನನ್ನನ್ನು ಕಾಡುತ್ತಿತ್ತು. ಆದರೆ ನನ್ನ ಮಗನ ಮುಂದೆ ನಾನು ಯಾವತ್ತೂ ನನ್ನ ನೋವನ್ನು ವ್ಯಕ್ತಪಡಿಸಲಿಲ್ಲ. ನನ್ನ ಮುಖದಲ್ಲಿ ಯಾವಾಗಲೂ ಆಶಾವಾದ ಮತ್ತು ಪ್ರೋತ್ಸಾಹ ಮಾತ್ರ ಇರುತ್ತಿತ್ತು. ತಂದೆ ತಾಯಂದಿರು ಮಕ್ಕಳ ಮುಂದೆ ತಮ್ಮ ನೋವನ್ನು ಹೇಳಿಕೊಳ್ಳುವುದು ಎಷ್ಟು ಸರಿ ಎಂದು ಸುಮ್ಮನೆ ಇರುತ್ತಿದ್ದೆ. ಅವನ ತಪ್ಪಾದ ಹೆಜ್ಜೆಗಳಿಗೆ ಕಾರಣವನ್ನು ಹುಡುಕುವುದರಲ್ಲೇ ನನ್ನ ಮನಸ್ಸು ಹೋರಾಡುತ್ತಿತ್ತು. ಒಂದು ದಿನ ಸಂಜೆ ಎಂದಿನಂತೆ ಮನೆಗೆಲಸ ಮುಗಿಸಿ ನಾಳಿನ ದುಡಿಮೆಗಾಗಿ ನಾನು ಸಿದ್ಧವಾಗುತ್ತಿದ್ದೆ. ಆ ಸಮಯದಲ್ಲಿ ನನ್ನ ಮನೆಯ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಅದು ಸಾಮಾನ್ಯ ಶಬ್ದವಾಗಿರಲಿಲ್ಲ, ಒಂದು ನಿರ್ದಿಷ್ಟ ಭಾರದ ಅಧಿಕಾರದ ಶಬ್ದವಾಗಿತ್ತು. ಬಾಗಿಲು ತೆರೆಯುತ್ತಿದ್ದಂತೆ ನನ್ನ ಎದುರಿಗೆ ಸಮವಸ್ತ್ರದಲ್ಲಿದ್ದ ಪೊಲೀಸರ ದೊಡ್ಡ ತಂಡ ನಿಂತಿತ್ತು. ಅವರನ್ನು ನೋಡಿ ನನ್ನ ಹೃದಯ ಒಮ್ಮೆಲೇ ನಿಂತು ಹೋಯಿತು. ನನ್ನ ಮಗ ಸಾಗರನ ಮುಖದಲ್ಲಿ ಆ ಕ್ಷಣದಲ್ಲಿ ಮೂಡಿದ ಭಯ, ಅಪರಾಧ ಪ್ರಜ್ಞೆ ಮತ್ತು ಆತಂಕವನ್ನು ನಾನು ಮರೆಯಲು ಸಾಧ್ಯವಿಲ್ಲ. ಆತನ ಕೆಟ್ಟ ಸಹವಾಸದ ಫಲಿತಾಂಶ ಈಗ ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಎಂದು ಭಾವಿಸಿ ನನ್ನ ಬದುಕು ಒಂದು ಸೆಕೆಂಡಿನಲ್ಲಿ ಕಣ್ಣುಗಳ ಮುಂದೆ ಮಿಂಚಿ ಹೋಯಿತು. ನನ್ನ ಕಷ್ಟದ ಬದುಕು, ಮಗನ ಭವಿಷ್ಯ ಎಲ್ಲವೂ ಈಗ ನಾಶವಾಯಿತು ಎಂದು ಅಂದುಕೊಂಡೆ. ಆ ಕ್ಷಣದ ಆತಂಕದಿಂದ ನಾವಿಬ್ಬರೂ ನಡುಗಿ ನಿಂತಿದ್ದೆವು. ಪೊಲೀಸರು ಮಾತನಾಡಲು ಪ್ರಾರಂಭಿಸಿದರು. ಅವರ ಮಾತುಗಳು ನನ್ನ ಮಗನ ಕುರಿತಾಗಿರಲಿಲ್ಲ. ಅವರು ಕೇಳಿದ್ದು ನನ್ನ ಮಾಜಿ ಗಂಡನ ವಿಳಾಸ. ಇಲ್ಲಿಂದ ಹೋದ ನಿಮ್ಮ ಗಂಡ ಎಂದು. ಅವರ ಮಾತು ಪೂರ್ಣವಾಗುವ ಮುನ್ನವೇ ನನ್ನ ದೇಹದಲ್ಲಿ ಒಂದು ಹೊಸ ಶಕ್ತಿ ಸಂಚಾರವಾಯಿತು. ತಲೆ ಸುತ್ತುವಂತಹ ನನ್ನ ನೋವು ಒಂದು ಕ್ಷಣಕ್ಕೆ ನಿಂತು ಹೋಯಿತು. ಆತಂಕದ ಜಾಗದಲ್ಲಿ ಒಂದು ವಿಚಿತ್ರ ಸಮಾಧಾನ ಮತ್ತು ಒಂದು ರಹಸ್ಯದ ನಗು ಒಳಗೊಳಗೆ ಮೂಡಿತು. ಪೊಲೀಸರು ನಮ್ಮನ್ನು ಹುಡುಕಿಕೊಂಡು ಬಂದಿಲ್ಲ, ನನ್ನ ಮಾಜಿ ಗಂಡನನ್ನು ಹುಡುಕಿಕೊಂಡು ಬಂದಿದ್ದಾರೆ ಎಂದು ತಿಳಿಯಿತು. ಆತ ಏನೋ ದೊಡ್ಡ ತಪ್ಪು ಮಾಡಿದ್ದಾನೆ ಎಂದು ನನಗೆ ಒಂದು ಹೊಸ ಆಯಾಮ ತೆರೆದುಕೊಂಡಿತು. ನಾನು ಅವರಿಗೆ ಮಾಹಿತಿ ಕೊಟ್ಟು ಕಳುಹಿಸಿದ ನಂತರ ಸಾಗರನ ಹೆದರಿಕೆ ಕಡಿಮೆಯಾದರೂ ನನ್ನ ಮನಸ್ಸಿನಲ್ಲಿ ಒಂದು ಹೊಸ ಯುದ್ಧ ಪ್ರಾರಂಭವಾಯಿತು. ಹೊರಗೆ ಶಾಂತವಾಗಿದ್ದ ನನ್ನ ಮುಖದ ಹಿಂದೆ ಒಂದು ದೊಡ್ಡ ಯೋಜನೆ ಕಾರ್ಯಗತವಾಗುತ್ತಿತ್ತು. ಆ ಒಂದು ಭೇಟಿ ನನ್ನ ಗುರಿಯನ್ನು ದೃಢಪಡಿಸಿತು. ಪೊಲೀಸರ ಭೇಟಿಯ ನಂತರ ನನ್ನ ಬದುಕು ಇನ್ನಷ್ಟು ಕಠಿಣವಾಯಿತು. ನನ್ನ ದುಡಿಮೆಯ ಸ್ಥಳ ಒಂದು ಹೋಟೆಲ್ ಲಾಡ್ಜ್ನ ಸ್ವಾಗತ ಕೌಂಟರ್ ಆಗಿತ್ತು. ನಾನು ಆ ದೊಡ್ಡ ಹೋಟೆಲಿನಲ್ಲಿ ನಿಷ್ಠೆಯಿಂದ ಕೆಲಸ ಮಾಡುವವಳು. ಬೆಳಗಿನಿಂದ ರಾತ್ರಿಯವರೆಗೆ, ಕೆಲವೊಮ್ಮೆ ರಾತ್ರಿಯೆಲ್ಲ ನಾನು ಆ ಕೌಂಟರ್ನಲ್ಲಿ ನಿದ್ದೆ ಮಾಡದೆ ಕುಳಿತಿರುತ್ತಿದ್ದೆ. ನನ್ನ ಕೈಗಳು ಅತಿಥಿಗಳ ದಾಖಲೆಗಳನ್ನು ಬರೆಯುತ್ತಿದ್ದವು, ನನ್ನ ಕಣ್ಣುಗಳು ಬಾಗಿಲನ್ನು ನೋಡುತ್ತಿದ್ದವು. ಹೊರಗಿನ ಜನರಿಗೆ ನಾನು ಕೇವಲ ಒಬ್ಬ ಕಠಿಣ ಪರಿಶ್ರಮಿ ತಾಯಿಯಾಗಿದ್ದೆ, ತನ್ನ ಮಗನ ಭವಿಷ್ಯಕ್ಕಾಗಿ ದಿನಗೂಲಿ ಮಾಡುವ ಕಾರ್ಮಿಕಳಾಗಿದ್ದೆ. ಆದರೆ ಇದು ನನ್ನ ಕಥೆಯ ಕೇವಲ ಒಂದು ಭಾಗವಾಗಿತ್ತು.
ಆ ದೊಡ್ಡ ಹೋಟೆಲ್ ಅದು ಕೇವಲ ನನ್ನ ದುಡಿಮೆಯ ಸ್ಥಳವಾಗಿರಲಿಲ್ಲ, ಅದು ನನ್ನ ಕಣ್ಗಾವಲು ಕೋಟೆಯಾಗಿತ್ತು. ಹೌದು, ನಾನು ಉದ್ದೇಶಪೂರ್ವಕವಾಗಿ ಆ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದ್ದೆ. ನನ್ನ ಮಾಜಿ ಗಂಡನ ಕಾನೂನುಬಾಹಿರ ಚಟುವಟಿಕೆಗಳ ಬಗ್ಗೆ ನನಗೆ ಕೆಲವು ವಿಷಯಗಳು ತಿಳಿದಿತ್ತು. ಅವನು ಈ ನಗರದ ದೊಡ್ಡ ಭ್ರಷ್ಟ ಜಾಲವೊಂದರಲ್ಲಿ ಪಾಲುದಾರನಾಗಿದ್ದನು ಮತ್ತು ಈ ಹೋಟೆಲ್ ಆತನ ವ್ಯವಹಾರದ ಒಂದು ಕೇಂದ್ರವಾಗಿತ್ತು. ನನಗೆ ನನ್ನ ಮಗನ ಸುರಕ್ಷತೆ ಮುಖ್ಯವಾಗಿತ್ತು, ಆದರೆ ಅಷ್ಟೇ ಮುಖ್ಯವಾಗಿ ಅವನ ತಂದೆಯ ದುಷ್ಟಕೃತ್ಯಗಳಿಗೆ ನ್ಯಾಯ ಸಿಗಬೇಕಿತ್ತು. ಪ್ರತಿದಿನ ನಾನು ಕೌಂಟರ್ನಲ್ಲಿ ಕುಳಿತು ರಹಸ್ಯವಾಗಿ ಸಣ್ಣ ಸಣ್ಣ ಸಾಕ್ಷ್ಯ ಚೂರುಗಳನ್ನು ಸಂಗ್ರಹಿಸುತ್ತಿದ್ದೆ. ಬಿಲ್ ಪುಸ್ತಕಗಳ ಮರೆಮಾಚಿದ ಕೋಡ್ಗಳು, ರಹಸ್ಯ ಟೆಲಿಫೋನ್ ಕರೆಗಳ ಮಾಹಿತಿ, ಸಂಶಯಾಸ್ಪದ ಅತಿಥಿಗಳ ಆಗಮನ ನಿರ್ಗಮನದ ಸಮಯಗಳು. ಇವೆಲ್ಲವೂ ನನ್ನ ಮಾಜಿ ಗಂಡನ ಅಪರಾಧ ಸಾಮ್ರಾಜ್ಯವನ್ನು ಕಟ್ಟಲು ಬೇಕಾದ ಇಟ್ಟಿಗೆಗಳಾಗಿದ್ದವು. ಒಂದು ದಿನ ಪೊಲೀಸರ ಭೇಟಿಯ ನಂತರ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಇನ್ನು ಮುಂದೆ ಕಾಯುವಂತಿಲ್ಲ. ದೊಡ್ಡ ಹೋಟೆಲ್ ಲಾಡ್ಜ್ನಿಂದ ದೂರದಲ್ಲಿರುವ ಒಂದು ಹಳೆಯ ಅಂಚೆಪೆಟ್ಟಿಗೆಯ ಮೂಲಕ ನಾನು ಸಂಗ್ರಹಿಸಿದ ದಾಖಲೆಗಳನ್ನು ಅತಿ ಸೂಕ್ಷ್ಮವಾಗಿ ಪೊಲೀಸ್ ಇಲಾಖೆಯ ವಿಶ್ವಾಸಾರ್ಹ ಅಧಿಕಾರಿಯೊಬ್ಬರಿಗೆ ತಲುಪಿಸಿದೆ. ಅವರು ಮೊದಲಿನ ಭೇಟಿಯಲ್ಲಿ ನನ್ನನ್ನು ವಿಚಾರಿಸಿದ್ದರು. ಆ ದಿನ ಅವರು ನನ್ನ ಮಾಜಿ ಗಂಡನನ್ನು ಹುಡುಕಿಕೊಂಡು ಬಂದಾಗ ನಾನು ಅವರ ಮುಖಭಾವವನ್ನು ಗಮನಿಸಿದ್ದೆ. ಅವರ ಕಣ್ಣುಗಳಲ್ಲಿನ ತೀವ್ರತೆ, ಅವರು ಬರಿಗೈಯಲ್ಲಿ ಹಿಂತಿರುಗಬಾರದೆಂಬ ಹಠ. ಅವರೇ ನನಗೆ ಸೂಕ್ತ ವ್ಯಕ್ತಿ ಎಂದು ಮನವರಿಕೆಯಾಯಿತು. ನನ್ನ ಕೈಯಲ್ಲಿ ನನ್ನ ಮಾಜಿ ಗಂಡನ ಪತನದ ದಾರವಿತ್ತು ಮತ್ತು ನಾನು ಅದನ್ನು ನಿಧಾನವಾಗಿ ಸುತ್ತುತ್ತಿದ್ದೆ. ನಾನು ಕೇವಲ ತಾಯಿಯಲ್ಲ, ನಾನು ವಿದ್ಯಾವಂತ ಮಹಿಳೆ ಮತ್ತು ನ್ಯಾಯಕ್ಕಾಗಿ ಹೋರಾಡಿದವಳು. ನನ್ನ ಮಗನ ಭವಿಷ್ಯವನ್ನು ತಡೆಯುತ್ತಿದ್ದ ದುಷ್ಟಶಕ್ತಿಯನ್ನು ನಾನೇ ನಾಶಮಾಡಲು ಹೊರಟಿದ್ದೆ. ನಾನು ಹಗಲಿರುಳು ಈ ರಹಸ್ಯ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾಗ ಮನೆಯಲ್ಲಿ ಇನ್ನೊಂದು ವಿಷಯ ನಡೆಯುತ್ತಿತ್ತು. ನನ್ನ ಮಗ ಸಾಗರ ಅವನು ತುಂಬಾ ಬದಲಾಗಿದ್ದ. ನನ್ನ ಕಷ್ಟದ ದುಡಿಮೆಯ ಅರಿವು ಅವನಿಗೆ ಮೂಡದಿರಬಹುದು, ಆದರೆ ಅವನ ಜೀವನದಲ್ಲಿ ಒಂದು ಹೊಸ ಬೆಳಕು ಮೂಡಿತ್ತು. ಅದು ಅವನ ಪ್ರೀತಿಯಾಗಿತ್ತು. ಆತನ ಗೆಳತಿಯೊಬ್ಬಳ ಮೇಲಿನ ಆಕರ್ಷಣೆ ಕಾಲಕ್ರಮೇಣ ಗಂಭೀರ ಪ್ರೀತಿಯಾಗಿ ಬೆಳೆಯಿತು. ನನ್ನ ದುಡಿಮೆ, ನನ್ನ ನೋವು, ನನ್ನ ತ್ಯಾಗದ ಕತೆಗಳಿಗಿಂತ ಅವಳ ಪ್ರೀತಿಯ ಮಾತುಗಳು ಅವನಿಗೆ ಹೆಚ್ಚು ಮುಖ್ಯವಾಯಿತು. ನನ್ನ ಏಕಾಂತ ಜಗತ್ತಿನಲ್ಲಿ ನನ್ನ ಮಗನಿಗೆ ಮತ್ತೊಬ್ಬರು ಸಿಕ್ಕರು. ಒಂದು ದಿನ ಅವನು ಬಂದು ತನ್ನ ನಿರ್ಧಾರವನ್ನು ಹೇಳಿದ. ಅವಳೊಂದಿಗೆ ಹೊಸ ಜೀವನ ಪ್ರಾರಂಭಿಸುತ್ತೇನೆ ಎಂದು ನನ್ನೆದುರು ಹೇಳಿದಾಗ ನಾನು ಅವನ ಮುಖವನ್ನು ನೋಡಿದೆ. ಅವನ ಕಣ್ಣುಗಳಲ್ಲಿ ಕಂಡ ಆ ದೃಢ ನಿರ್ಧಾರ ನನ್ನ ಕಣ್ಣುಗಳನ್ನು ತೇವಗೊಳಿಸಲಿಲ್ಲ. ಅವನ ತಂದೆ ನನ್ನನ್ನು ಬಿಟ್ಟು ಹೋದಾಗಲೂ ನಾನು ಅಳಲಿಲ್ಲ, ಆದರೆ ನನ್ನ ಮಗನ ನಿರ್ಗಮನ ನನ್ನನ್ನು ಒಳಗೆ ದಹಿಸಿತು. ನನ್ನ ಇಡೀ ಜೀವನದ ಉದ್ದೇಶ, ನನ್ನ ಕಷ್ಟದ ಪ್ರತಿಫಲ, ನನ್ನ ಪಾಲನೆಯ ಫಲ ಎಲ್ಲವೂ ಮತ್ತೊಬ್ಬರ ಪಾಲಾಯಿತು. ಅವನ ನಿರ್ಧಾರವನ್ನು ನಾನು ಮೌನವಾಗಿ ಒಪ್ಪಿಕೊಂಡೆ. ನನ್ನ ಮಗ ತಾನು ಪ್ರೀತಿಸಿದ ಹುಡುಗಿಯ ಜೊತೆಗೆ ದೂರ ಹೊರಟು ಹೋದ. ನಾನು ಮತ್ತೆ ಜೀವನದಲ್ಲಿ ಏಕಾಂಗಿಯಾಗಿ ಉಳಿದೆ. ನಾನು ಕೆಲಸ ಮಾಡುವ ದೊಡ್ಡ ಹೋಟೆಲ್ ಕೌಂಟರ್ನಲ್ಲಿ ಕುಳಿತು ನಾನೇ ಹಾಕಿದ ಜಾಲದಲ್ಲಿ ನಾನು ಸಂಪೂರ್ಣವಾಗಿ ಏಕಾಂಗಿಯಾದೆ. ಅವನು ತನ್ನ ಪ್ರೀತಿಯೊಂದಿಗೆ ಹೋದ. ನನ್ನನ್ನು, ನನ್ನ ಕಷ್ಟಗಳನ್ನು, ನನ್ನ ಅಪಾರ ಪ್ರೀತಿಯನ್ನು ಕ್ಷಣಮಾತ್ರದಲ್ಲಿ ಮರೆತು ನನ್ನನ್ನು ಬಿಟ್ಟು ಹೋದ.
ಕೇವಲ ತಾಯಿಯಾಗಿ ನನಗೆ ನನ್ನ ಮಗನ ನಷ್ಟದ ನೋವಿತ್ತು. ಆದರೆ ನ್ಯಾಯಕ್ಕಾಗಿ ಹೋರಾಡುವ ಮಹಿಳೆಯಾಗಿ ನನ್ನ ಗುರಿ ಬದಲಾಗಲಿಲ್ಲ. ನನ್ನ ಏಕಾಂತವು ಈಗ ಇನ್ನಷ್ಟು ದೃಢವಾಯಿತು. ವರ್ಷಗಳು ಉರುಳಿದವು. ನನ್ನ ದುಡಿಮೆ ಮತ್ತು ರಹಸ್ಯದ ಕೆಲಸ ಮುಂದುವರೆಯಿತು. ಒಂದು ದಿನ ಸಿಹಿ ಸುದ್ದಿ ಬಂದಿತು. ನನ್ನ ಮಾಜಿ ಗಂಡನ ಕಾನೂನುಬಾಹಿರ ಜಾಲವು ಸಂಪೂರ್ಣವಾಗಿ ನಾಶವಾಯಿತು. ಆತನನ್ನು ಬಂಧಿಸಲಾಯಿತು. ಈ ಸುದ್ದಿ ನನಗೆ ತೃಪ್ತಿ ನೀಡಿತು. ಆದರೆ ನನ್ನ ಜೀವನದಲ್ಲಿ ಮತ್ತೊಂದು ಖುಷಿ ಬರಲಿಲ್ಲ. ನನ್ನ ಮಗನ ನೆನಪು ಮಾತ್ರ ಹಾಗೆಯೇ ಉಳಿದಿತ್ತು. ನನ್ನ ಜೀವನದ ಎಲ್ಲಾ ಕಷ್ಟಗಳು, ತ್ಯಾಗಗಳು ನನ್ನ ಹೃದಯದಲ್ಲಿನ ಗುರಿಯನ್ನು ಈಡೇರಿಸಿದ ನಂತರ ನಾನು ನಿವೃತ್ತಿಯ ಬದುಕಿಗೆ ಸಿದ್ಧವಾಗುತ್ತಿದ್ದೆ. ಆ ದಿನ ಮತ್ತೆ ಅದೇ ದ್ವಾರದಲ್ಲಿ ಯಾರೋ ನಿಂತಿದ್ದರು. ಅದು ನನ್ನ ಮಗ ಸಾಗರ ಆಗಿದ್ದ. ಅವನ ಪಕ್ಕದಲ್ಲಿ ಅವನ ಪ್ರೀತಿಯ ಹುಡುಗಿ ಕೂಡ ನಿಂತಿದ್ದಳು. ಅವರು ಮತ್ತೆ ಮನೆಗೆ ಹಿಂದಿರುಗಿದ್ದರು. ಸಾಗರನ ಮುಖದಲ್ಲಿ ಪಶ್ಚಾತ್ತಾಪದ ಕಲೆಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಆದರೆ ನನ್ನ ಹೃದಯದಲ್ಲಿ ಯಾವ ಕೋಪವೂ ಇರಲಿಲ್ಲ. ಒಂದು ಕ್ಷಣ ನಾನು ಕೇವಲ ತಾಯಿಯಾಗಿ ಯೋಚಿಸಿದೆ. ನಾನು ಅವರಿಗೆ ಯಾವುದೇ ಪ್ರಶ್ನೆ ಕೇಳದೆ ನನ್ನ ಮೊಮ್ಮಕ್ಕಳಂತೆ ಅವರನ್ನು ಸಂತೋಷದಿಂದ ಸ್ವಾಗತಿಸಿದೆ. ನನ್ನ ಮಗ ಮತ್ತು ಸೊಸೆಗಾಗಿ ನಾನು ಅಡುಗೆ ತಯಾರಿಸಿದೆ. ಮನೆಯಲ್ಲಿ ಮಧುರವಾದ ಕ್ಷಣಗಳು ಮನೆ ಮಾಡಿದವು. ಭೋಜನದ ನಂತರ ಸಾಗರ ಮಾತನಾಡಲು ಪ್ರಯತ್ನಿಸಿದ. ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲು ಹೊರಟ. ಆಗ ನಾನು ಅವನ ಮಾತನ್ನು ನಿಲ್ಲಿಸಿದೆ. ಸಾಗರ, ನೀನು ನಿನ್ನ ತಂದೆಯ ದುಷ್ಪರಿಣಾಮದಿಂದ ಓದಿನ ಮೇಲೆ ಆಸಕ್ತಿ ಕಳೆದುಕೊಂಡೆ. ನೀನು ಹೊರಗೆ ಹೋದದ್ದು, ಆ ಹುಡುಗಿಯನ್ನು ಪ್ರೀತಿಸಿದ್ದು, ಇದೆಲ್ಲವೂ ನಿನ್ನ ಆಯ್ಕೆ. ಆದರೆ ನಿನ್ನ ತಂದೆಯ ಅಪರಾಧ ಮನೋಭಾವವೇ ನಿನ್ನನ್ನು ಅಲೆದಾಡುವಂತೆ ಪ್ರೇರೇಪಿಸಿತು. ನನ್ನ ಮಾತುಗಳನ್ನು ಕೇಳಿದ ಸಾಗರ ದಿಗ್ಭ್ರಮೆಗೊಂಡ. ಅವನ ತಂದೆಯ ಕೃತ್ಯಗಳು, ನಾನು ಹೋಟೆಲ್ನಲ್ಲಿ ಕಳೆದ ರಾತ್ರಿಗಳ ಉದ್ದೇಶ ಅವನಿಗೆ ಗೊತ್ತಿರಲಿಲ್ಲ. ಅವನಿಗೆ ಎಲ್ಲಾ ವಿಷಯ ತಿಳಿದಿರಲಿಲ್ಲ. ಆಗ ನಾನು ನನ್ನ ಬದುಕಿನ ರಹಸ್ಯ ಅಧ್ಯಾಯವನ್ನು ಅವನ ಮುಂದೆ ತೆರೆದಿಟ್ಟೆ. ನಾನು ಆ ಹೋಟೆಲ್ನ ಕೌಂಟರ್ನಲ್ಲಿ ಕುಳಿತಿದ್ದೆ. ಆದರೆ ನಾನು ಕೇವಲ ಬಿಲ್ ಬರೆಯುವಳಾಗಿರಲಿಲ್ಲ. ನಿನ್ನ ತಂದೆಯ ಕಾನೂನುಬಾಹಿರ ವ್ಯವಹಾರದ ಪ್ರತಿಯೊಂದು ಚಲನೆಯನ್ನು ನಾನು ಗಮನಿಸುತ್ತಿದ್ದೆ. ನಿನ್ನ ತಂದೆ ಮಾಡಿದ ದೊಡ್ಡ ಅಪರಾಧ ಜಾಲವನ್ನು ಭೇದಿಸಲು ನಾನು ಪೊಲೀಸರಿಗೆ ಅಗತ್ಯವಿದ್ದ ಎಲ್ಲಾ ದಾಖಲೆಗಳನ್ನು ರಹಸ್ಯವಾಗಿ ಆ ಹೋಟೆಲ್ನಿಂದಲೇ ತಲುಪಿಸುತ್ತಿದ್ದೆ. ನನ್ನ ದುಡಿಮೆ ಕೇವಲ ನಿನ್ನ ಶಿಕ್ಷಣಕ್ಕಾಗಿ ಹಣ ಸಂಪಾದಿಸಲು ಮಾತ್ರವಲ್ಲ, ನನ್ನ ಮಾಜಿ ಗಂಡನ ಪಾಪಗಳ ಸಾಮ್ರಾಜ್ಯವನ್ನು ನಾಶಮಾಡಲು ಬೇಕಾದ ಕಣ್ಗಾವಲಾಗಿತ್ತು. ನಾನು ಕೇವಲ ತಾಯಿಯಲ್ಲ, ನಾನು ಆತನನ್ನು ಶಿಕ್ಷಿಸಲು ಹೋರಾಡಿದವಳು ಎಂದು ಹೆಮ್ಮೆಯಿಂದ ಹೇಳಿಕೊಂಡೆ. ಪೊಲೀಸರ ಎರಡನೇ ಭೇಟಿಯ ರಹಸ್ಯವು ಈಗ ಬಯಲಾಯಿತು. ಸಾಗರನಿಗೆ ತನ್ನ ತಂದೆಯ ಅಪರಾಧ ಚಟುವಟಿಕೆಗಳ ಬಗ್ಗೆ ತಿಳಿದಿರಲಿಲ್ಲ. ಮೊದಲ ಬಾರಿಗೆ ಪೊಲೀಸರು ಮನೆಗೆ ಬಂದಾಗ, ನನ್ನ ಗಂಡನನ್ನು ಹುಡುಕಿಕೊಂಡು ಬಂದಾಗ ನಾನು ಅವರ ಜೊತೆ ಒಂದು ಕೋಡ್ ಭಾಷೆಯಲ್ಲಿ ಮಾತನಾಡಿದ್ದೆ. ಅಂದು ಪೊಲೀಸರು ಹೊರಟು ಹೋಗುವ ಮುನ್ನ ಹೇಳಿದ ಆ ಒಂದು ಪದ ದಾರಿ ಸಿಕ್ಕಿದೆ ಎಂಬುದು ವಾಸ್ತವವಾಗಿ ನನ್ನ ರಹಸ್ಯ ಕಾರ್ಯಾಚರಣೆಯ ಯಶಸ್ಸಿನ ಕೋಡ್ ಆಗಿತ್ತು.
ನನ್ನ ಮಾಜಿ ಗಂಡನ ಎಲ್ಲ ರಹಸ್ಯಗಳು ಆ ಹೋಟೆಲ್ನಲ್ಲಿ ಸಿಕ್ಕಿವೆ ಎಂದು ಅವರಿಗೆ ತಿಳಿದಿತ್ತು. ನನ್ನ ಮಗನಿಗೆ ಶಿಕ್ಷಣ ನೀಡಲು ಹೋಟೆಲ್ನಲ್ಲಿ ಕೆಲಸ ಮಾಡಲು ಹೋಗುತ್ತೇನೆ ಎಂದು ನಾನು ಹೇಳಿದಾಗ, ಅದು ಅವನ ತಂದೆಯ ಕಾನೂನುಬಾಹಿರ ಚಟುವಟಿಕೆಗಳ ಬಗ್ಗೆ ಪ್ರತಿಯೊಂದು ವಿವರವನ್ನು ಪಡೆಯಲು ನಾನು ಹೆಣೆದ ಒಂದು ಪರಿಪೂರ್ಣ ಕತೆ ಎಂದು ಈಗ ಸಾಗರನಿಗೆ ಅರ್ಥವಾಯಿತು. ಆ ಭೇಟಿಯಿಂದ ನಮ್ಮ ತಾಯಿಮಗ ಹೆದರಲಿಲ್ಲ, ಬದಲಿಗೆ ನಮ್ಮ ಯೋಜನೆಯ ಮತ್ತೊಂದು ಹಂತ ಪ್ರಾರಂಭವಾಯಿತು. ಸಾಗರನಿಗೆ ತನ್ನ ತಂದೆಯ ಕೃತ್ಯಗಳು ಮತ್ತು ತನ್ನ ತಾಯಿಯ ಧೈರ್ಯ, ತ್ಯಾಗ ಮತ್ತು ಅಸಾಮಾನ್ಯ ಯೋಜನಾ ಕೌಶಲ್ಯದ ಬಗ್ಗೆ ತಿಳಿದಾಗ ಅವನ ತಲೆ ತಗ್ಗಿತು. ಅವನ ಕಣ್ಣುಗಳಲ್ಲಿ ಈಗಿನ ಪಶ್ಚಾತ್ತಾಪ ಕೇವಲ ತನ್ನ ತಾಯಿಯನ್ನು ಬಿಟ್ಟು ಹೋದಿದ್ದಕ್ಕಾಗಿ ಇರಲಿಲ್ಲ, ಬದಲಿಗೆ ತನ್ನ ತಾಯಿ ಎಂತಹ ಧೈರ್ಯಶಾಲಿ, ಬುದ್ಧಿವಂತೆ ಮತ್ತು ಹೋರಾಟಗಾರ್ತಿ ಎಂಬುದನ್ನು ಅರ್ಥಮಾಡಿಕೊಳ್ಳಲು ತನಗೆ ಇಷ್ಟು ವರ್ಷಗಳು ಬೇಕಾಯಿತಲ್ಲ ಎಂಬುದಕ್ಕಾಗಿ ಇತ್ತು. ನಾನು ಕೇವಲ ಮಮತೆಯ ಸಾಗರವಲ್ಲ, ನಾನು ನ್ಯಾಯಕ್ಕಾಗಿ ಹೋರಾಡಿದ ಮರುಭೂಮಿಯ ಹೂವು. ನನ್ನ ಕಷ್ಟವೇ ನನ್ನ ಬಲವಾಯಿತು, ನನ್ನ ಏಕಾಂತವೇ ನನ್ನ ರಹಸ್ಯವಾಯಿತು. ಮತ್ತು ನನ್ನ ಮಗನ ಭವಿಷ್ಯಕ್ಕಾಗಿ ನಾನು ಮಾಡಿದ ತ್ಯಾಗವು ಒಂದು ದೊಡ್ಡ ಅಪರಾಧ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು. ಬಾಳಿನ ಏಕಾಂತವು ಕೊನೆ ಎಂದು ಎಂದಿಗೂ ಅಂದುಕೊಳ್ಳಬೇಡಿ. ನೀವು ಮಾಡಿದ ತ್ಯಾಗವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಪ್ರತಿಯೊಬ್ಬ ಮಹಿಳೆಯೊಳಗೆ ಮಮತೆಯ ಸಾಗರ, ನ್ಯಾಯಕ್ಕಾಗಿ ಹೋರಾಡುವ ಮರುಭೂಮಿಯ ಹೂವು ಮತ್ತು ಅನ್ಯಾಯವನ್ನು ನಾಶ ಮಾಡುವಷ್ಟು ಶಕ್ತಿಶಾಲಿ ಬುದ್ಧಿಮತ್ತೆ ಅಡಗಿದೆ. ನಿಮ್ಮ ಕಷ್ಟವೇ ನಿಮ್ಮ ಬಲವಾಗಲಿ ಎಂದು ಹೇಳುತ್ತಾ ಧನ್ಯವಾದಗಳು.